ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹೆಬ್ಬೆರಳ ಮೇಲೆ ಮೂಡೋ ಅರ್ಧಚಂದ್ರಾಕೃತಿ ಮುಂದೆ ಸಂಭವಿಸಲಿರೋ ಅನಾಹುತದ ಸಂಕೇತವಾ ಅಥವಾ ಶುಭದ ಸಂಕೇತವಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೆಬ್ಬೆರಳ ಮೂಲಕ ನಿಮ್ಮ ವ್ಯಕ್ತಿತ್ವ, ಸ್ವಭಾವವನ್ನ ಹೇಗೆ ತಿಳ್ಕೊಳ್ಬಹುದು ಅನ್ನೋ ಅತಿದೊಡ್ಡ ರಹಸ್ಯವನ್ನ ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಹೆಬ್ಬೆರಳ ಉಗುರಿನ ಮೇಲೆ ಅರ್ಧಚಂದ್ರಾಕೃತಿ ಕಾಣಿಸಿದ್ರೆ ಅದರ ಅರ್ಥ ಏನು, ಅದರಿಂದ ನಿಮಗೆ ಲಾಭವೋ ಅಥವಾ ನಷ್ಟವೋ, ಇಲ್ಲ ಮುಂದಿನ ದಿನಗಳಲ್ಲಿ ಇದೇ ಅರ್ಧಚಂದ್ರಾಕೃತಿ ನಿಮಗೆ ಶಾಪವಾಗಿ ಕಾಡಲಿದೆಯೋ ಹೇಗೆ, ಇವೆಲ್ಲವಕ್ಕೂ ಉತ್ತರ ಇಂದಿನ ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಹೇಳಿದ್ದೀವಿ. ಯಾವ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೈಬೆರಳುಗಳಲ್ಲಿ ಹೆಬ್ಬೆರಳಿನ ಪಾತ್ರ ಅತ್ಯಂತ ಮುಖ್ಯ. ಇದಕ್ಕೆ ಬೆರಳುಗಳ ರಾಜ ಅಂತ ಕರೆಯಲಾಗುತ್ತೆ. ಕೈಯಲ್ಲಿ ಹೆಬ್ಬೆರಳಿನ ಪ್ರಾಮುಖ್ಯತೆ ದೇಹದಲ್ಲಿ ಬೆನ್ನುಹುರಿಯಷ್ಟೇ ಮುಖ್ಯ. ಬೇರೆ ಬೆರಳುಗಳಿಗೆ ಚೂರು ಗಾಯವಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಬಹುದು, ಆದ್ರೆ ಹೆಬ್ಬೆರಳಿಗೇನಾದ್ರೂ ಆದ್ರೆ ಯಾವ ಕೆಲಸ ಮಾಡೋದಕ್ಕೂ ಕೂಡ ಅಸಾಧ್ಯವಾಗ್ಬಿಡುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ನಿಮ್ಮ ಹೆಬ್ಬೆರಳನ್ನ ಕೊಂಚ ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಇದು ಮನುಷ್ಯನ ವರ್ತನೆ, ಶಕ್ತಿ, ಆಸೆ, ಶತ್ರು, ಸ್ನೇಹಿತ, ರಹಸ್ಯ, ರೋಗ, ರಹಸ್ಯ ರೋಗ, ವಯಸ್ಸು, ಸ್ವಶಕ್ತಿ, ಧೈರ್ಯ, ಭಾವನೆ ಇತ್ಯಾದಿಗಳ ತೆರೆದ ಪುಸ್ತಕ. ಇದರೊಂದಿಗೆ ವ್ಯಕ್ತಿಯ ಗುಣ, ದೌರ್ಬಲ್ಯ ಇತ್ಯಾದಿಗಳೆಲ್ಲವೂ ಇದೇ ಹೆಬ್ಬೆರಳಲ್ಲಿ ಅಡಕವಾಗಿರುತ್ತೆ. ಆದ್ದರಿಂದ ಹಸ್ತ ಸಾಮುದ್ರಿಕ ಅರಿತವರು ಮೊದಲು ನೋಡೋದೇ ಹೆಬ್ಬೆರಳನ್ನ. ಅದನ್ನ ನೋಡಿದ ಕ್ಷಣ ಅವರಿಗೆ ನಿಮ್ಮ ಸಮಸ್ಯೆ ಏನು ಅನ್ನೋದ್ರ ಸುಳಿವು ಸಿಕ್ಬಿಟ್ಟಿರುತ್ತೆ. ಹೆಬ್ಬೆರಳೇನೋ ಭವಿಷ್ಯ ಹೇಳುತ್ತೆ, ಆದ್ರೆ ಅದೇ ಹೆಬ್ಬೆರಳ ಹಿಂದಿನ ಭಾಗದಲ್ಲಿರುವ ಉಗುರು ಹಾಗೂ ಅದರಲ್ಲಿ ಕಾಣಿಸೋ ಆ ಅರ್ಧಚಂದ್ರಾಕೃತಿ ನಿಮ್ಮದೊಂದು ರಹಸ್ಯದ ಸುಳಿವನ್ನ ಕೊಡ್ತಿರತ್ತೆ. ಅದೇ ಅರ್ಧಚಂದ್ರ ನಿಮ್ಮ ಜೀವನದಲ್ಲಿ ನಡೆಯಲಿರೋ ಅನಾಹುತದ ಸೂಚನೆ ಕೊಡ್ತಿರ್ತಾನೆ. ಅದೇನು ಅನ್ನೋದನ್ನ ನಾವು ನಿಮಗ್ ತಿಳಿಸ್ಕೊಡ್ತೀವಿ. ಹಸ್ತ ಸಾಮುದ್ರಿಕಾ ಶಾಸ್ತ್ರದ ಪ್ರಕಾರ ತೆಳುವಾದ ಉದ್ದನೆಯ ಹೆಬ್ಬೆರಳುಗಳನ್ನ ಹೊಂದಿರೋ ಜನರು ತುಂಬಾ ಧೈರ್ಯಶಾಲಿ ಮತ್ತು ನಿರ್ಭೀತರು. ವ್ಯವಹಾರದಲ್ಲಿ ಯಶಸ್ಸು ಪಡೆಯಲು ಅಪಾಯಗಳನ್ನ ಎದುರಿಸಲು ಸಿದ್ಧರಿರ್ತಾರೆ. ಈ ಜನ ಹಣದ ಬಗ್ಗೆ ತುಂಬಾ ಆಸಕ್ತಿ ಉಳ್ಳವರಾಗಿದ್ದು ಐಷಾರಾಮಿ ಜೀವನವನ್ನ ಇಷ್ಟಪಡ್ತಾರೆ. ಹೈಫೈ ಲೈಫ್ ಸ್ಟೈಲ್ ನಿರೀಕ್ಷೆ ಮಾಡುವ ಇವರ ಹವ್ಯಾಸಗಳು ಕೂಡ ದುಬಾರಿಯಾಗಿರುತ್ತೆ. ಆದ್ರಿಂದ ಇವರ ಅನಗತ್ಯ ಖರ್ಚುಗಳೇ ಹೆಚ್ಚಾಗಿರುತ್ತವೆ.
ಇನ್ನು ಸಣ್ಣ ಹೆಬ್ಬೆರಳಿನ ಜನರು ಸಾತ್ವಿಕ ಸ್ವಭಾವದವರು. ಅಲ್ಲದೆ ಈ ಜನ ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರ್ತಾರೆ. ಬೇರೆಯವರ ಕಷ್ಟಗಳಿಗೆ ಬೇಗ ಸ್ಪಂದಿಸುವ ಹೃದಯ ಇವರದ್ದಾಗಿರುತ್ತೆ. ಇವರ ಬಗ್ಗೆ ಜನರು ಅಪಾರ್ಥ ಮಾಡಿಕೊಳ್ಳೋದೇ ಹೆಚ್ಚು. ಇದೇ ವಿಚಾರವಾಗಿ ಇವರು ಅನಗತ್ಯವಾಗಿ ಚಿಂತೆ ಮಾಡ್ತಿರ್ತಾರೆ. ಎದುರಿಗಿದ್ದವರ ಒಳ್ಳೆತನವನ್ನ ತಕ್ಷಣ ಸ್ವೀಕರಿಸೋದು ಇವರ ವಿಶೇಷತೆ. ಎಲ್ಲ ದಿಕ್ಕಿನಲ್ಲಿಯೂ ಸಲೀಸಾಗಿಯೂ ಹೊರಳುವ ಹೆಬ್ಬೆರಳು ಹೊಂದಿಕೊಳ್ಳುವ ಸ್ವಭಾವದವರು ಅಂತ ಹಸ್ತಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಜನರ ಮಾತು ಸ್ಪಷ್ಟವಾಗಿರುತ್ತೆ. ಜೊತೆಗೆ ಯಾರ ಬೆನ್ನಿನ ಹಿಂದೆ ಮಾತನಾಡುವ ವ್ಯಕ್ತಿತ್ವ ಇವರದ್ದಾಗಿರೋದಿಲ್ಲ. ಏನಾದ್ರೂ ಹೇಳೋದಿದ್ರೂ ಕಡ್ಡಿ ಮುರಿದಂತೆ ಮಾತಾಡ್ತಾರೆ. ಸಂಭಾಷಣೆಯಲ್ಲೂ ನಿಷ್ಠಾವಂತರಿವರು, ನಿಪುಣರಿವರು. ಈ ಸ್ವಭಾವದಿಂದಲೇ ಜನರ ಮನಸ್ಸನ್ನ ಇವರು ಗೆದ್ದಿರ್ತಾರೆ. ಹಾಗೆಯೇ ಯಾರ ಹೆಬ್ಬೆರಳು ದಪ್ಪ ಮತ್ತು ಅಗಲವಾಗಿರುತ್ತದೆಯೋ ಅವರು ಬೇಗನೆ ಕೋಪಗೊಳ್ತಾರೆ. ಆ ಸಂದರ್ಭದಲ್ಲಿ ಇವರನ್ನ ಶಾಂತಗೊಳಿಸೋದು ತುಂಬಾ ಕಷ್ಟ. ಅನೇಕ ಬಾರಿ ಈ ಜನ ಕೋಪದಲ್ಲಿ ಮಾಡ್ಕೊಳ್ಳೋ ಎಡವಟ್ಟು ಒಂದಲ್ಲ ಎರಡಲ್ಲ. ಆದ್ರೆ ಕೊನೆಗೆ ಪಶ್ಚಾತ್ತಾಪ ಪಡ್ತಾರೆ. ಕಠಿಣ ಹಾಗೂ ಕಲ್ಲು ಮನಸ್ಸಿನವರಾಗಿದ್ರೂ ಕೂಡ ಇವರ ಸ್ವಭಾವ ಮಗುವಂತಿರತ್ತೆ. ಕೇಳಿಸ್ಕೊಂಡ್ರಾ ಭಿನ್ನ ಭಿನ್ನ ಹೆಬ್ಬೆರಳುಗಳ ಆಕಾರದ ಮೇಲೆ ಜನರ ಸ್ವಭಾವ ಹಾಗೂ ಗುಣ ಹೇಗಿರುತ್ತೆ ಅಂತ? ಇನ್ನು ಇವತ್ತಿನ ಮುಖ್ಯವಾದ ವಿಚಾರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಹೆಬ್ಬೆರಳ ಉಗುರಿನ ಮೇಲೆ ಅರ್ಧಚಂದ್ರನಂತೆ ಇರೋ ಕಲೆಯೋ ಅಥವಾ ಆಕೃತಿಯೋ ಇದೆಯಾ ಅಂತ ನೋಡಿ. ಇದ್ರೆ ಅದಕ್ಕೆ ಏನರ್ಥ, ಇಲ್ಲವಾದಲ್ಲಿ ಅದಕ್ಕೇನರ್ಥ ಅನ್ನೋದನ್ನ ಹೇಳ್ತೀವಿ. ನಿಮ್ಮ ಹೆಬ್ಬೆರಳ ಉಗುರಿನ ಮೇಲೆ ಅರ್ಧಚಂದ್ರನಂತೆ ಇರೋ ಆಕೃತಿ ಏನಾದ್ರೂ ಕಾಣಿಸಿದ್ರೆ ಅದಕ್ಕೆ ವೈದ್ಯಕೀಯ ಭಾಷೆಯಲ್ಲಿ ಲುನುಲಾ ಅಂತ ಕರೆಯಲಾಗುತ್ತೆ. ಇದು ನಮ್ಮ ದೇಹ ವ್ಯಕ್ತಿಯ ಆರೋಗ್ಯವನ್ನ ಪ್ರತಿಬಿಂಬಿಸುವ ಒಂದು ಮಾಧ್ಯಮ. ಆದ್ರೆ ಹಸ್ತಶಾಸ್ತ್ರದಲ್ಲಿ ಇದೇ ಅರ್ಧಚಂದ್ರನಂತೆ ಇರೋ ಆಕೃತಿಯನ್ನ ರಹಸ್ಯದ ರೂಪದಲ್ಲಿ ನೋಡಲಾಗಿದೆ. ಹೆಬ್ಬೆರಳ ಉಗುರಲ್ಲಿ ಅರ್ಧಚಂದ್ರಾಕೃತಿಯನ್ನ ಮೂರು ವಿಧಗಳಲ್ಲಿ ನೋಡಬಹುದು. ಒಂದನೆಯದು ಹೆಬ್ಬೆರಳ ಉಗುರಿನ ಅರ್ಧ ಭಾಗವನ್ನೇ ಆವರಿಸಿಕೊಂಡಿರುವ ಅರ್ಧಚಂದ್ರಾಕೃತಿ. ಎರಡನೆಯದ್ದು ಉಗುರಿನ ಬೇರು ಭಾಗದಲ್ಲಿ ಚೂರೇ ಚೂರು ಅರ್ಧಚಂದ್ರ ಮೂಡಿರುವಂತೆ ಇರೋದು. ಇನ್ನು ಕೊನೆಯದಾಗಿ ಮೂರನೆಯದ್ದು ಅರ್ಧಚಂದ್ರಾಕೃತಿಯೇ ಮಂಗಮಾಯವಾಗಿರೋದು. ಅರ್ಧಚಂದ್ರಾಕೃತಿ ರಹಸ್ಯ ಅಂದಾಕ್ಷಣ ತುಂಬಾ ಜನರಿಗೆ ಕಾಡೋ ಮಾತು ಇದು ನಮ್ಮ ಹೆಬ್ಬೆರಳ ಉಗುರಲ್ಲಿದ್ರೆ ಒಳ್ಳೇದಾ ಅಥವಾ ಕೆಟ್ಟದ್ದಾ, ಇದರಿಂದ ನಮಗೇನಾದ್ರೂ ಕಂಟಕ ಇದೆಯಾ ಹೇಗೆ ಅಂತ. ಅದಕ್ಕೂ ಉತ್ತರ ಇಲ್ಲಿದೆ. ಹೆಬ್ಬೆರಳ ಉಗುರಲ್ಲಿ ಅರ್ಧಚಂದ್ರಾಕೃತಿ ಇದ್ರೆ ಅವರು ಅದೃಷ್ಟವಂತರು. ಕಾರಣ ಅವರು ದೈವಗುಣದವರಾಗಿರ್ತಾರೆ. ಅದೊಂದು ಅಲೌಕಿಕ ಶಕ್ತಿ ಅವರನ್ನ ಸದಾ ಆವರಿಸ್ಕೊಂಡಿರುತ್ತೆ.
ಇದೇ ಅವರಿಗೆ ಶ್ರೀರಕ್ಷೆಯಂತಿರತ್ತೆ. ಇವರು ಸದಾ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವ ವ್ಯಕ್ತಿತ್ವದವರಾಗಿರ್ತಾರೆ. ಏನಾದ್ರೂ ಸಾಧಿಸೋಕೆ ಇವರು ಹೆಜ್ಜೆ ಮುಂದಿಟ್ರೆ ಮುಗೀತು, ಯಾವುದೇ ಕಾರಣಕ್ಕೂ ಹೆಜ್ಜೆ ಹಿಂದೆ ಇಡೋ ಮಾತೇ ಇಲ್ಲ. ಹಠ ಬಿದ್ದಾದ್ರೂ ತಾವು ಅಂದುಕೊಂಡಿದ್ದನ್ನ ಸಾಧಿಸುವ ಛಲ ಇವರಿಗಿರುತ್ತೆ. ಈ ಜನ ಓದ್ನಲ್ಲಿ ಸದಾ ಮುಂದಿರ್ತಾರೆ. ಇವರ ಮಾತಲ್ಲಿ ಪ್ರಬುದ್ಧತೆ ಇರುತ್ತೆ. ಇದೇ ಕಾರಣಕ್ಕೆ ಇವರು ಏನಾದ್ರೂ ಹೇಳಿದ್ರೆ ಜನ ಇವರ ಮಾತನ್ನ ನಿರ್ಲಕ್ಷಿಸದೆ ತಲೆಬಾಗಿ ಪಾಲಿಸ್ತಾರೆ. ಇವರ ಬುದ್ಧಿಶಕ್ತಿ ತೀಕ್ಷ್ಣವಾಗಿರೋದ್ರಿಂದ ಉನ್ನತ ಹುದ್ದೆಗಳು ಇವರನ್ನೇ ಹುಡುಕೊಂಡು ಬರುತ್ತೆ. ಕೈತುಂಬಾ ಸಂಬಳ, ಅಷ್ಟೇ ಗೌರವಯುತ ಸ್ಥಾನದಲ್ಲೇ ಇವರು ಕೆಲಸ ಮಾಡೋ ಯೋಗ ಇರುತ್ತೆ. ಹಗಲು ಕನಸು ಕಾಣೋದ್ರಲ್ಲಿ ಸದಾ ಮುಂದಿರ್ತಾರೆ. ಆ ಕನಸು ಈಡೇರಿಸ್ಕೊಳ್ಳೋದಕ್ಕೆ ಇವರು ಲಾಭ ನಷ್ಟದ ಲೆಕ್ಕನೂ ಹಾಕೋದಿಲ್ಲ. ಆದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ತಾವು ಸದಾ ಮುಂದಿರಬೇಕು ಅನ್ನೋದು ಇವರ ಹೆಬ್ಬಯಕೆಯಾಗಿರುತ್ತೆ. ಇವರಿಗಿರುವ ಸಮಸ್ಯೆ ಒಂದೇ, ಇವರು ಯಾವ ಜವಾಬ್ದಾರಿಯನ್ನು ಮೈಮೇಲ್ ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ನೋಡೋದಕ್ಕೆ ಸುಂದರ ಹಾಗೂ ಆಕರ್ಷಣೀಯ ವ್ಯಕ್ತಿತ್ವದಾಗಿರೋ ಇವರು ಮಾತ್ನಲ್ಲಿ ಹಿಡಿತವನ್ನ ಇಟ್ಕೊಂಡಿರ್ತಾರೆ. ಆದ್ರೂ ಬೇರೆಯವರ ಭವಿಷ್ಯ ಹೇಳುವ ಸಾಮರ್ಥ್ಯ ಇವರಿಗಿರುತ್ತೆ. ಇದೆಲ್ಲದರ ಜೊತೆಗೆ ಇವರು ದೀರ್ಘಾಯುಷಿಗಳಾಗಿರ್ತಾರೆ. ಹಾಗೆಯೇ ಇವರಿಗೆ ಯಾವ ರೋಗ ರುಜಿನಗಳು ಹೆಚ್ಚು ದಿನ ಕಾಡೋದಿಲ್ಲ. ಹೀಗೆ ಹೆಬ್ಬೆರಳ ಉಗುರಲ್ಲಿ ಅರ್ಧಚಂದ್ರಾಕೃತಿ ಇರುವ ವ್ಯಕ್ತಿಯ ಬಾಳ ಸಂಗಾತಿಯ ಉಗುರಲ್ಲೂ ಅರ್ಧಚಂದ್ರಾಕೃತಿ ಇದ್ದಿದ್ದೇ ಆದಲ್ಲಿ ಆತ ಪರಮಸುಖಿಯಾಗಿರ್ತಾನೆ. ಇಂಥವರ ಪ್ರೇಮ ಪ್ರಕರಣಗಳು ವಿಫಲ ಆಗೋದೇ ಇಲ್ಲ. ವೈವಾಹಿಕ ಜೀವನವೂ ಉತ್ತಮವಾಗಿರುತ್ತೆ.